ಕೇಳ್ರಿ, ಇವತ್ತು ಗುರು ಹಿರಿಯರಿಗೆ ಮಾತ್ರ ಇದು ಹಾಡು. ನಾವು ಹಾಡ್ತಕ್ಕಂಥ ಹಾಡು ಫ್ಯಾಮಿಲಿ ಪ್ಯಾಕೇಜ್. ಹೆಣ್ಮಕ್ಳಿಗೆ, ಊರೊಳಗಿನ ಹಿರಿಯರಿಗೆ, ಒಂದಿಷ್ಟು ಪ್ರಜ್ಞಾವಂತರಿಗೆ, ಸಿಳ್ಳೆ ಹೊಡೆಯೋರಿಗೆ ಚಪ್ಪಾಳೆ ಹೊಡೆಯೋರಿಗೆ ಅಂತೂ ಅಲ್ಲ. ನೀವು ಕೇಳೋದಿತ್ತಂದ್ರೆ ಒಂದಿಷ್ಟು ಓ ಹಿಂಗೂ ಐತಲ್ಲ ಜನಪದ ಅಂತ ಹೇಳಿ ನಿಮಗೆ ಗೊತ್ತ ಮಾಡಬೇಕು. ನಾನು 1969ರಿಂದ ಹಾಡಾಕತ್ತೇನೆ ರೀ. ಎಷ್ಟು ವರ್ಷ ಆತು? 54 ವರ್ಷ ಆತು.
ಇವ್ರು ಯಾರು ಅಡ್ರೆಸ್ಗೆ ಏನಿಲ್ರಿ.
ಇನ್ನೂ ಹಾಡಾಕತ್ತೇನೆ ಅಂತಂದ್ರೆ ನನಗೆ 77 ವರ್ಷ. ಇನ್ನೂ ಹಾಡಾಕತ್ತೇನೆ ಅಂತಂದ್ರೆ ಮಂದಿ ಕೇಳ್ತಾರಂತ ಹೇಳಿ. ಇವತ್ತು ಹಾಡೋರು ಹಿಂಗೆ ಬರ್ತಾರೋ ಹಿಂಗೆ ಹೋಗ್ತಾರೋ, ಅದಕ್ಕೆ ಕಾರಣ ಏನಂತಂದ್ರೆ ಅದ್ರಾಗ ತಾಕತ್ತಿರ್ಬೇಕಾಕತಿ ಹಾಡ್ನ್ಯಾಗ. ಆ ಉದ್ದೇಶದಿಂದ ಕೇಳುವವರಿಗೆ ನೀವು ಏನೂ ಹೇಳ್ಬೇಡ್ರಿ, ನಿಮ್ಗೆ ಏನು ಗೊತ್ತತ್ ನನಗೆ ಪಕ್ಕಾ ಗೊತ್ತು. ಆ ಉದ್ದೇಶದಿಂದ ನಿಮ್ಗೇನು ಬೇಕನ್ನೋದು ಗೊತ್ತಿದ್ದು ಇರೋದ್ರಿಂದ ನಾ ಎಲ್ಲ ಹಾಡ್ತನು. ನನ್ನ ಆತ್ಮೀಯರು ಒಂದಿಷ್ಟು ಹಾಡುಗಳನ್ನ ಹೇಳಿದರು, ನಾನು ಆ ಎಲ್ಲ ಹಾಡುಗಳನ್ನ ಹಾಡ್ತನು. ಅದಕ್ಕಿಂತ ಮುಂಚೆ ನಾನು ನೀವು ನೋಡಿರಿ ನೋಡಿರಿ ಜೋಗಿ ನೋಡಿರಿ, ಟೀ ಅಂಗಡಿ ಚಾಚಾ ನೋಡಿದ್ರ, ಅದ್ರಾಗ ಗೋಬಯ್ಯ ಚಾಚಾ ನಾನು, ಹೊಡಿಮಗ ಹೊಡಿಮಗ ಕೇಳಿರಲ್ಲ, ನಾನೇ ಹಾಡಿದ್ದು. ಕೆಂಚಾಲೋ ಮಂಚಾಲೋ ಕೇಳಿರಲ್ಲ, ನಾನೇ ಹಾಡಿದ್ದು. ಕುಲುಕ ಬೇಡ ಕುಲುಕ ಬೇಡ ಸಿಲುಕ ಕೇಳಿರಲ್ಲ, ನಾ 88 ಸಿನಿಮಾದೊಳಗೆ ಹಾಡಿರ್ತಕ್ಕಂಥ, 138 ಸಿನಿಮಾದಲ್ಲಿ ಪಾತ್ರ ಮಾಡಿರ್ತಕ್ಕಂಥ ವ್ಯಕ್ತಿ ನಾನು. ಇಲ್ಲಿ ಯಾಕೆ ಬಂದನಪ್ಪ ಅಂತಂದ್ರೆ ಪ್ಯಾಟಿ ಒಳಗೆ ಹಾಡು ಹಾಡಿ ಹಾಡು ಹಾಡು ನಮ್ಗೆ ಬ್ಯಾಸರ ಬಂದತ್ರಿ. ಆ ಉದ್ದೇಶದಿಂದ ನನ್ನ ಆತ್ಮೀಯರು ಬಿರಾದಾರವರು ನನಗೆ ಹೇಳಿ ಸುಮಾರು ಸುಮಾರು ದಿವಸ ಆತ್ರಿ, ಒಂದಿಷ್ಟು ಹಿಂದದ ಒಂದು 3-4 ತಿಂಗಳಾಗಿರ್ಬೇಕು, ನಮ್ಮ ರಾಂಪುರಕ್ಕೆ ಬಂದು ನಿಮ್ಮ ಸೇವೆ ಬೇಕು ಅಂದಾಗ ಹಾಡ್ತಾನಂದಿದೆ. ನಿನ್ನೆಲ್ಲ ಮೊನ್ನೆ ಇಲ್ಲೇ ಹೊನವಾಡದಲ್ಲಿ ಕಾರ್ಯಕ್ರಮ ಮುಗಿಸಿ, ಇವತ್ತು ನಿಮ್ಮೂರ ಕಾರ್ಯಕ್ರಮ ಮುಗಿಸಿ, ನಂಗೆ ನಾಳೆ ಬೆಂಗಳೂರು ಕಾರ್ಯಕ್ರಮ ಇರೋದ್ರಿಂದ ಮಾತು ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅಂತ ಹೇಳಿ ಮಾತಾಡೋದು ಬೇಡ. ನಾನು ಸಿನಿಮಾದವ ಇರೋದ್ರಿಂದ ನಮ್ಮನ್ನು ಕಳ್ಕೊಂಡಿರ್ತಕ್ಕಂಥ, ನಮ್ಮಿಂದ ದೂರ ಆಗಿರ್ತಕ್ಕಂಥ ಪುನೀತ್ ಇವತ್ತು ನಾವು ಹಾಡೋರೆಲ್ಲ ನೆನಪು ಮಾಡ್ಕೋತೀವಿ. ಕಾರಣ ಏನಂತಂದ್ರೆ ಆ ವ್ಯಕ್ತಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿ, ಇಡೀ ಸಮಾಜ ಸಾಮಾಜಿಕ ಕಳಕಳಿ ಎನಿಸಿಕೊಂಡು ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಅವ್ನು ನೆನಪು ಮಾಡ್ಕೊಳ್ಬೇಕಂತ ಹೇಳಿ ನನ್ನ ಹುಡುಗರು ಚಿತ್ರದಲ್ಲಿ ನೀವು ನೋಡಿರಲ್ಲ ಗೊತ್ತಿಲ್ಲ, ಅದ್ರಾಗ ನಾನು ಪಾತ್ರ ಮಾಡಿರ್ತಕ್ಕಂಥ ನನ್ನ ಕೂಡ ಆ ಪುನೀತ್ ಪಾತ್ರ ಮಾಡಿರ್ತಕ್ಕಂಥ ಹುಡುಗ, ಅದ್ರೊಳಗೆ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಅಂತಕ್ಕಂಥ ಗೀತೆ, ಈ ಗೀತೆಯನ್ನ ಅಲ್ಲಿ ಶಂಕರ ಮಹಾದೇವನ್ನ ಹಾಡ್ಯಾರು. ಇಲ್ಲಿ ನನ್ನ ಮಗ ರಾಜ್ಗುರು ಹೊಸಕೋಟೆ ಈ ಗೀತೆಯನ್ನು ಹೇಳ್ತಾನು. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.